ಇವತ್ತೇನಾಯ್ತು ಗೊತ್ತಾ? ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಕಾಲೇಜ್ಗೆ ಹೋಗೋಣ ಅಂತ ಹೊರಟೆ.
ಆಯ್ತು, ಆಮೇಲೆ?
ನನ್ನ ಫ್ರೆಂಡ್ ಫೋನ್ ಕಳ್ದೋಗಿ ಇನ್ನೂ ಹುಡುಕೊಡ್ದೇ ಇರೋ ಕಾರಣ ನನ್ನ ಫ್ರೆಂಡ್ ಹೊಸ ಫೋನ್ನೇ ತಂದ್ಬಿಟ್ಟಿದ್ಲು. ನನ್ನ ಫ್ರೆಂಡ್ ಇವತ್ತು 10 ದಿನ ಕ್ಯಾಂಪ್ಗೆ ಹೋಯ್ತಾ ಇದ್ಲು. ಅವಳನ್ನ ಬಿಡೋಕ್ಕೆ ಅಂತ ನಾವು ಇಷ್ಟು ಜನ ಬಂದಿದ್ದು.
ತುಂಬ thanks, ತುಂಬ thank you so much.
ನಮ್ಮ ಫ್ರೆಂಡ್ 10 ದಿನ ನಮ್ಮ ಜೊತೆ ಇರಲ್ಲ ಅಂತ ಬೇಜಾರಾಗ್ತಿತ್ತು. ಹಂಗೆ ನಾವೇ ಹೋಗಿ ಅಲ್ಲಿ ಗಂಟ ಡ್ರಾಪ್ ಮಾಡಿಬಿಟ್ಟು ಬರೋಣ ಅಂತ ಎಲ್ಲ ಲಗೇಜು ತೊಗೊಂಡೋಗಿದ್ದು. ನಮ್ಮ ಫ್ರೆಂಡ ಕ್ಯಾಂಪು ಕಳ್ಸ್ಕೊಡೋಕ್ಕೋಸ್ಕರ ಈ ಮೋಡಗಳು ಕೂಡ ಬಂದಿದ್ದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಂತೂ ಇಂತೂ ಯೂನಿವರ್ಸಿಟಿ ಅಂತೂ ಬಂದೇ ಬಿಡ್ತು. ಅವಳ ಕ್ಯಾಂಪ್ ಇರೋದು ಮೈಸೂರಲ್ಲೇ ಆದ್ರೂ ನಮಗೆಲ್ಲ 10 ದಿನ ಬಿಟ್ಟಿರ್ಬೇಕಲ್ಲ ಅಂತ ಬೇಜಾರಾಗ್ತಿತ್ತು. ಯೂನಿವರ್ಸಿಟಿ ಹತ್ರ ಇರೋ ಗಾರ್ಡನ್ ಅಂತೂ ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡಿಕೊಂಡು ನಾವಿನ್ನೂ ತಿಂಡಿ ಕೂಡ ಮಾಡಿರ್ಲಿಲ್ಲ. ಅಲ್ಲೇ ತಿಂಡಿ ತಿನ್ಕೊಂಡು ನಮ್ಮ ಫ್ರೆಂಡನ್ನು ಬಿಟ್ಬಿಟ್ಟು ವಾಪಸ್ ಬಂದು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಮ್ಮ ಫ್ರೆಂಡ್ಸು ಆನೆ ನೋಡೋಕೆ ಹೋಗೋಣ ಅಂತ ಹೇಳಿದರು. ನಾವು ಹೋಗಿ ಆನೆ ನೋಡಿದ್ವಾ ಇಲ್ವಾ ಅಂತ ಫುಲ್ ವಿಡಿಯೋ ನೋಡಿ.
ಇದು ಆಕ್ಚುಲಿ ಚೆನ್ನಾಗಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನಿನ್ನೆ ಹೋದಾಗ ಆನೆ ನೋಡಕ್ ಬಿಡ್ನಿಲ್ಲ, ಇವತ್ತು ನೋಡಲೇಬೇಕು ಅಂತ ಹೋಗಿದ್ದು. ನಮಗೆ ಪರಿಚಯ ಇರೋರ್ ಕಡೆಯಿಂದ ಬಿಡಿಸ್ಕೊಳ್ಳೋಣ ಅಂತ ಹೋದ್ರೆ ನಮ್ಮ ದೃಷ್ಟಿಗೆ ಅರಮನೆ ಕೂಡ ನೋಡಂಗಾಯ್ತು. ಅರಮನೆ ಅಂತೂ ನಾವು ಪದೇ ಪದೇ ನೋಡಿದ್ದು, ಆದರೆ ನಮ್ಮ ಫ್ರೆಂಡ್ಸು ಕೆಲವೊಬ್ಬರು ಅರಮನೆ ನೋಡೇ ಇರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ರು. ಅವ್ರನ್ನ ಕರ್ಕೊಬಂದಿದ್ದು ನನಗೆ ಖುಷಿಯಾಗಿತ್ತು. ಅವ್ರಿಗೆ ಅಲ್ಲಿರ್ತಕ್ಕಂಥದ್ದೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ತೋರ್ಸ್ಕೊಂಡು ಕರ್ಕೊಂಬಂದು. ನನ್ನ ಫ್ರೆಂಡ್ ಈ ಫೋಟೋ ನೋಡ್ಬಿಟ್ಟು ನೋಡು ನಿನ್ ಥರನೇ ಇದೆ ಅಂತ ತೋರಿಸ್ತಿದ್ಲು.
ಕಣ್ಣಲ್ಲಿ ನೋಡಕ್ಕಾಗಲ್ಲ, ಯಾವ್ದಾದ್ರು ಬಾವಿ ಗಿವಿ ಇದ್ರೆ ತೋರಿಸ್ಬಿಡು, ಹಾರ್ಬಿಡ್ತೀನಿ.
ಅಂಬಾರಿ ಅಂತೂ ನೋಡೋಕ್ಕಾಗ್ಲಿಲ್ಲ. ಅಂಬಾರಿ ಇದೇನೋ ಇಲ್ವೋ ಅದನ್ನು ಗೊತ್ತಿರ್ಲಿಲ್ಲ ನಮಗೆ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಅರಮನೆ ಎಲ್ಲ ನೋಡ್ಕೊಂಡು ಹೊರಗಡೆ ಬಂದು ಇವಾಗ ಆನೆ ನೋಡಕ್ ಬಿಡ್ತಾರೋ ಇಲ್ವೋ ಅನ್ನೋದೇ ಟ್ವಿಸ್ಟ್ ಆಗಿತ್ತು. ನಮಗೆ ಗೊತ್ತಿರೋರ್ ಕಡೆಯಿಂದ ಹೋಗ್ತಾ ಇದ್ರು ಆ ಪೊಲೀಸ್ ಅಂಕಲ್ ಗೇಟ್ ಹಾಕ್ಬಿಟ್ಟಿದ್ರು.
ಯಾವ ಇವು ಇವೆಲ್ಲ?
ಆಮೇಲೆ ಹೋಗ್ಬಿಟ್ಟು ಆ ಅಂಕಲ್ನೇ ಕರ್ಕೊಂಡ್ಬಂದು. ಅವ್ರು ಬಂದ್ಬಿಟ್ಟು ನಮ್ಮ ಹುಡ್ಗನೇ ಇದನ್ನೆಲ್ಲ ಯಾಕೆ ಬಿಡ್ನಿಲ್ಲ ಅಂತ ಕೇಳ್ತಾ ಇದ್ರು. ನಿಮ್ಮ ಹುಡ್ಗನೇ ಬಾಕ್ಲಾಕಿದ್ದು ಬನ್ನಿ ಅಂಕಲ್ ಅನ್ಬಿಟ್ಟು ಕರ್ಕೊಂಬಂದಿದ್ದು. ಯಾರು ಹೋಗ್ಬೇಕಾದ್ರೆ ಗೇಟ್ ಹಾಕಿದ್ರು ಅವ್ರ ಕೈಲೇ ಗೇಟ್ ತೆಗೆಸ್ಕೊಂಡು ಒಳಗಡೆ ಬಂದು.
ಇದು ಆಕ್ಚುಲಿ ಚೆನ್ನಾಗಿ.
ಅಂತೂ ಇಂತೂ ಇವತ್ತು ಕೊನೆಗೆ ಆನೆ ನೋಡ್ದು ಅನ್ನೋ ಖುಷಿ ಇತ್ತು. ಆದ್ರೆ ಇಲ್ಲಿರೋರು ಹೆಂಗೆ ಅಂದ್ರೆ ಅವ್ರಿಗೆ ಬೇಕಾದವ್ರನ್ನ ಮಾತ್ರ ಬಿಡ್ತಾರೆ, ನಾವು ಕೇಳ್ಕೊಂಬಂದಿದ್ರು ಕೂಡ ಬಿಟ್ಕೊಡಲ್ಲ. ನಮಗೆ ಆನೆ ನೋಡೋದ್ರಕ್ಕಿಂತ ಹೆಚ್ಚಾಗಿ ಯಾರ್ಯಾರು ನಮ್ಮನ್ನ ಬಿಡದೆ ವಾಪಸ್ ಕಳ್ಸಿದ್ರು ಅವ್ರ ಮುಂದೆ ಮತ್ತೆ ಹೋಗಿದ್ದು ನಮಗೆ ಖುಷಿಯಾಗಿತ್ತು. ಸರಿ ಆಗಿದ್ದೆಲ್ಲ ಬಿಟ್ಟು ಆನೆ ನೋಡೋಣ ಅಂತ ಹೋದೋ. ಇವನೇ ನೋಡಿ ಅಂಬಾರಿ ಹೊರ್ತಕ್ಕಂಥ ಅಭಿಮನ್ಯು. ಇವನನ್ನ ಸಪ್ರೇಟ್ ಆಗಿ ಕಟ್ಟಾಕಿದ್ರು. ಅಭಿಮನ್ಯು ಹತ್ರ ಸ್ವಲ್ಪ ಹೊತ್ತು ನಿಂತ್ಕೊಂಡು ಅವನ ಆಟ ಆಡೋದನ್ನೆಲ್ಲ ನೋಡ್ಕೊಂಡು ಮತ್ತೆ ಬೇರೆ ಕಡೆ ನೋಡಕ್ ಹೋಗಿದ್ದು. ನೆಕ್ಸ್ಟ್ ನಾವು ಬಂದಿದ್ದೆ ಎಲ್ಲರೂ ಇಷ್ಟಪಡ್ತಕ್ಕಂಥ ಭೀಮನ್ ಹತ್ರ.
ಭೀಮನ್ನ ಕಟ್ಟೆ ಹಾಕಿರ್ಲಿಲ್ಲ, ಹಾಗೆ ಬಿಟ್ಬಿಟ್ಟಿದ್ರು. ಯಾಕೆ ಅಂತ ಕೇಳಿದಾಗ ಮಾವುತ ಕೂಡ ಅಲ್ಲೇ ಕೂತಿದ್ರಲ್ವಾ, ಅದಕ್ಕೋಸ್ಕರ ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಈ ಚಿಕ್ಕ ಹುಡ್ಗ ಚೋಟ್ ಮೆಣಸಿನ್ಕಾಯಿ ಅಷ್ಟಿದ್ದಾನೆ, ಆನೆಗೆ ಹೋಗ್ಬಿಟ್ಟು ಅವಾಜ್ ಆಗ್ತಾನೆ. ಎಲ್ರು ಕೂಡ ಎಷ್ಟ್ ಕೂಗಿದ್ರು ಕೂಡ ಭೀಮಾ ಸೊಂಡ್ಲೆ ಎತ್ತುತ್ತಿರ್ಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಅವನು ಕೂಡ ಸೊಂಡ್ಲೆ ಎತ್ತಿ ನಮಸ್ಕಾರ ಮಾಡ್ದ. ಅದನ್ನ ನೋಡ್ಕೊಂಡು ನಾವು ಮುಂದೆ ಕಡೆ ಬಂದು. ಭೀಮಾ ಅಂತೂ ಮುಂದೆ ಹುಲ್ಲಿಟ್ಟಿರೋದ್ರಿಂದ ಮುಂದೆ ಮುಂದೆ ಬರ್ತಾನೆ ಇದ್ದ. ಅವನಿಗೆ ಹುಲ್ಲಾಕಕ್ಕೆ ಅಂತಾನೆ ಮಾವುತ ಎದ್ದು ಎದ್ದು ಹೋಗ್ತಾ ಇದ್ರು. ಭೀಮಾ ಆದ್ಮೇಲೆ ನಾವು ನೆಕ್ಸ್ಟ್ ನೋಡಿದ್ದೆ ಲಕ್ಷ್ಮಿನ. ಇವಳಂತೂ ನಾನ್ ಸ್ಟಾಪ್ ಡ್ಯಾನ್ಸ್ ಮಾಡ್ತಾನೆ ಇದ್ಲು. ಎಲ್ಲ ಆನೆಗಳಿಗಿಂತ ಲಕ್ಷ್ಮಿ ಆನೆ ಹತ್ರ ನಿಂತ್ಕೊಂಡು ನೋಡಿದ್ದೆ ಜಾಸ್ತಿ ಆಗಿತ್ತು. ಯಾಕೆ ನಾನ್ ಸ್ಟಾಪ್ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತ ಕೇಳಿದ್ಕೆ ಅದು ಹುಡ್ಗಿ ಅಲ್ವಾ ಅದಕ್ಕೋಸ್ಕರ ಅಂತ ಅಂಕಲ್ ಹೇಳ್ಬಿಟ್ರು. ಲಕ್ಷ್ಮಿ ಬಗ್ಗೆ ಕೇಳಿದಾಗ ಅವಳು ಬಹಳ ತುಂಟಿ, ಹೇಳಿದ ಮಾತನ್ನೇ ಕೇಳಲ್ಲ ಅಂತ ಹೇಳಿದ್ರು. ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದೆ ಮಹೇಂದ್ರ ಹತ್ರ. ಮಹೇಂದ್ರ ಅಂತೂ ಸೈಲೆಂಟ್ ಆಗಿ ನಿಂತಿದ್ದ, ಏನೋ ಆಟನೇ ಆಡ್ತಾ ಇರ್ಲಿಲ್ಲ. ಅವನ ಬಗ್ಗೆ ಸ್ವಲ್ಪ ತಿಳ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಏಕಲವ್ಯ ಹತ್ರ. ಹಂಗ ಅನ್ಕೊಂಡ್ ಹೋಗ್ತಿದ್ದಂಗೆನೆ ಮಹೇಂದ್ರ ಕಾಲ್ ಮೇಲೆ ಕಾಲ್ ಹಾಕೊಂಡು ನಿಂತ್ಕೊಂಡಿದ್ದ. ಅವನ ಆಡೋ ಆಟಗಳನ್ನೆಲ್ಲ ನೋಡ್ಕೊಂಡು ನೆಕ್ಸ್ಟ್ ಮುಂದೆ ಹೋದೋ.
ಹಾ, ಹೇಳ್ರಪ್ಪ.
ಮನುಷ್ಯರಾಗ್ಲಿ ಪ್ರಾಣಿಗಳೇ ಆಗ್ಲಿ ಆಟ ಅಂತ ಬಂದಾಗ ಎಲ್ಲರೂ ಫಸ್ಟ್ ಇರ್ತಾರೆ ಅಲ್ವಾ? ಬೇರೆ ಬೇರೆ ಕಡೆಯಿಂದ ಬಂದು ದಸರಾ ನೋಡೋರ್ಗೆಲ್ಲ ಇದೊಂದು ಹಬ್ಬ ಥರ ಇರುತ್ತೆ. ಆದರೆ ಇದು ಮೈಸೂರಲ್ಲಿರೋರ್ಗೆಲ್ಲ ಒಂದು ಎಮೋಷ್ನಲ್ ಆಗಿರುತ್ತೆ. ದಸರಾ ಟೈಮಲ್ಲಿ ಆನೆಗಳು ಮೈಸೂರಿಗೆ ಬರೋದು, ಅದನ್ನ ಎಲ್ಲರೂ ಸಂಜೆ ಟೈಮು ಬೆಳಗ್ಗೆ ಟೈಮು ನೋಡೋದಿಕ್ಕೆ ನಿಂತ್ಕೊಂಡು ಕಾಯ್ತಾ ಇರೋದು, ಇದೆಲ್ಲ ಕೂಡ ಮೈಸೂರವ್ರಿಗೆ ಒಂದು ಎಮೋಷ್ನಲ್ ಆಗಿರುತ್ತೆ. ಏಕಲವ್ಯ ಮೇಲೆ ಮಾವುತ ಹತ್ಬೇಕಾದ್ರೆ ನೋಡಿ ಎಷ್ಟು ಮುದ್ದ ಕಾಣಿಸ್ತಾ ಇದ್ದಾನೆ. ಒಂದಾದ್ಮೇಲೆ ಒಂದು ಆನೆಗಳನ್ನ ಸ್ನಾನ ಮಾಡಿಸೋದಕ್ಕೆ ಅಂತ ಕರ್ಕೊ ಹೋಗ್ತಾ ಇದ್ರು. ಇವಾಗ ಏಕಲವ್ಯನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಆಯ್ತಾಯ್ತು.
ನಾವು ಹೋಗೋಷ್ಟೊತ್ತಿಗೆ 4:30 ಆಗಿರೋದ್ರಿಂದ ಎಲ್ಲಾನು ಜಾಸ್ತಿ ಹೊತ್ತು ನಿಂತ್ಕೊಂಡು ನೋಡೋಕ್ಕಾಗಿರ್ಲಿಲ್ಲ. ಇನ್ನೇನು ಹೊರಗಡೆ ವಾಕ್ ಕರ್ಕೊಂಡ್ ಬರ್ತಾ ಇದ್ರು. ಮೈಸೂರಿಗೆ ಆನೆಗಳು ಬಂದಾಗಿಂದ ಎಲ್ಲೆಲ್ಲೋ ಆನೆಗಳ್ದೇ ಹವಾ ಆಗ್ಬಿಟ್ಟಿದೆ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಗುರು, ಆನೆಗಳನ್ನ ಎಷ್ಟು ಸಲ ನೋಡಿದ್ರು ಬೇಜಾರೇ ಆಗಲ್ಲ. ನಿಮಗೂ ಕೂಡ ನಮ್ಮ ಥರನೇ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಫೈನಲಿ ಆನೆ ನೋಡ್ಕೊಂಡು ಹೊರಗಡೆ ಬಂದು CBSಗೆ ಬಂದ ತಕ್ಷಣ ಒಬ್ರು ನೋಡಿ ತುಂಬ ಬೇಜಾರಾಯಿತು. ಎಲ್ಲ ನೆಟ್ಟಗಿರೋ ನಮಗೆ ಅದಿಲ್ಲ ಇದಿಲ್ಲ, ಅದು ಬೇಕು ಇದು ಬೇಕು ಅಂತೀವಿ, ಇನ್ನು ಇವ್ರು ಹೇಗಿರಬೇಕು ಅಂತ ಅನ್ನಿಸ್ತಾ ಇತ್ತು. ಅರಮನೆ ಒಳಗೆಲ್ಲ ಆನೆ ನೋಡ್ಕೊಂಬಂದ್ರು ಇನ್ನೂ ಸಾಕಾಗದೆ ನನ್ನ ಫ್ರೆಂಡ್ಸ್ ಎಲ್ಲ ಹೊರಗಡೆನೂ ನೋಡಬೇಕು ಅಂತ ಕಾಯ್ತಾ ನಿಂತಿದ್ರು ಗುರು. ಮತ್ತೆ ಹೊರ್ಗಡೆ ಬಂದಾಗಲೂ ಕೂಡ ಆನೆಗಳನ್ನ ನೋಡಿಕೊಂಡು ಅಲ್ಲಿಂದ ಸೀದಾ ಮನೆ ಕಡೆ ಹೊರಟು. ನಾನು ಮನೆಗೆ ಹೋಗಿದ್ದೆ 6:45 ಆಗಿತ್ತು. ನಮಗಂತೂ ದಸರಾ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಅನ್ನಿಸ್ತಾ ಇತ್ತು. ನಿಮಗೂ ಕೂಡ ನಮ್ಮ ಥರನೇ ಎಕ್ಸೈಟ್ಮೆಂಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಯಾವಾಗಲೂ ಒಂದೇ ಪ್ರಶ್ನೆ ಕಾಡ್ತಾ ಇರುತ್ತೆ, ಯಾವಾಗಲೂ ಭೀಮಾ ಭೀಮಾ ಅಂತ ಕೂಗ್ತಾರೆ ಅಲ್ವಾ, ಬೇರೆ ಆನೆಗಳ ಹೆಸರು ಕೂಗಿದ್ರೆ ಅದು ಕೂಡ ಸೊಂಡ್ಲೆತ್ತಿ ನಮಸ್ಕಾರ ಮಾಡುತ್ತೆ. ಅದನ್ನೊಂದ್ಸಲ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಇದೇ ಥರ ವೀಡಿಯೋಸ್ಗೋಸ್ಕರ ನಮ್ಮನ್ನು ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮತ್ತೆ ಸಿಗುವ. ಬಾಯ್ ಬಾಯ್.
ಅಷ್ಟೇ.